ರೈಲ್ವೆ ಹೋರಾಟ ಸಮಿತಿಗೆ ನ್ಯಾಯವಾದಿಗಳ ಸಂಘದ ಬೆಂಬಲ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಜನತೆಯ ಬಹುದಿನಗಳ ಬೇಡಿಕೆಯಾದ ರೈಲ್ವೆ ಹೋರಾಟಕ್ಕೆ ಇಂದು ನ್ಯಾಯವಾದಿಗಳ ಸಂಘ ಬೆಂಬಲವನ್ನ ಸೂಚಿಸಿದೆ. ನ್ಯಾಯವಾದಿಗಳ ಸಂಘದ ಜೊತೆ ರೈಲ್ವೆ ಹೋರಾಟದ ಕುರಿತಂತೆ ರಾಮದುರ್ಗದ ಹಿರಿಯ ನ್ಯಾಯವಾದಿಗಳು ರೈಲ್ವೆ ಹೋರಾಟಕ್ಕೆ ನ್ಯಾಯವಾದಿಗಳ ಸಲಹೆ ಸೂಚನೆಗಳನ್ನ ನೀಡುವುದರ ಜೊತೆಗೆ ಅವರು ಸಹ ಈ ಹೋರಾಟಕ್ಕೆ ಬೆಂಬಲವನ್ನ ನೀಡಿದರು. ರಾಮದುರ್ಗ ಹಿರಿಯ ನ್ಯಾಯವಾದಿಗಳಾದ ಎಸ್ ಎಸ್ ಮಾತನ್ನವರವರು ಮಾಧ್ಯಮಗಳ ಜೊತೆ ಮಾತನಾಡಿ, ರಾಮದುರ್ಗ ಅಭಿವೃದ್ಧಿಗಾಗಿ ನ್ಯಾಯವಾದಿಗಳ ಸಂಘದ ಬೆಂಬಲವಿದ್ದು, ನಾವು ಸಹ ಈ ರೈಲ್ವೆ ಹೋರಾಟದಲ್ಲಿ ಭಾಗಿಯಾಗಿ ಇದಕ್ಕೆ ಬೆಂಬಲ ನೀಡುತ್ತೇವೆ ಎಂದು ತಿಳಿಸಿದರು. ಅಲ್ಲದೆ ಬರುವ ದಿನಮಾನದಲ್ಲಿ ನಡೆಯುವ ಹೋರಾಟದಲ್ಲಿ ನಾವು ಹಾಗೂ ನಮ್ಮ ಸಂಘದ ಸದಸ್ಯರು ಭಾಗಿಯಾಗಿ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ತಿಳಿಸಿದರು.
ಈಗಾದ್ರೂ ಕೂಡ ನಮ್ಮ ಸಂಪೂರ್ಣ ಎಲ್ಲ ನ್ಯಾಯಯುತಗಳ ಬೆಂಬಲ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೆ ಇನ್ನು ಎರಡನೇದಾಗಿ, ಈಗ ಲೋಕಾಪುರ್, ರಾಮದುರ್ಗ್, ಸಿರಸಂಗಿ, ಸವದತ್ತಿ, ಧಾರವಾಡಕ್ಕೆ ಹೋಗುವ ಹಾಗೆ ತ್ವರಿತಗತಿಯಲ್ಲಿ ರೈಲ್ವೆ ಯೋಜನೆಯನ್ನ ತ್ವರಿತವಾಗಿ ಕೈಗೊಂಡರೆ ಈಗ ನಮಗ ರಾಮದುರ್ಗ ತಾಲೂಕಿಗೆ ಈಗ ಆರ್ಥಿಕವಾಗಿ ಆತು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ದೃಷ್ಟಿಯಿಂದ ಅಭಿವೃದ್ಧಿ ಆಕತಿ ಅನ್ನೋದು ನಮ್ದೊಂದು ಅನಿಸಿಕೆ. ಮತ್ತು ಅದೇ ರೀತಿಯಾಗಿ ಕೂಡ ಪ್ರತಿಯೊಂದು ಈಗ ಉದ್ಯಮ ಇರ್ಬೋದು ಅಥವಾ ಹೈನುಗಾರಿಕೆ ಇರ್ಬೋದು ಅಥವಾ ಕೃಷಿಕರು ಇರ್ಬೋದು, ಎಲ್ಲರಿಗೂ ಕೂಡ ಇದರಿಂದ ಅಭಿವೃದ್ಧಿ ಆಗ್ಲಿಕ್ಕೆ ಒಂದ ಹೆಚ್ಚಿನ ಮಹತ್ವ ಸಿಗ್ತೈತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ರಾಜಕೀಯ ಆ, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು, ರೈಲ್ವೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಅವ್ರ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂದ್ರೆ ಈ ಕೇಂದ್ರ ಸರ್ಕಾರದವ್ರು ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜಂಟಿಯಾಗಿ ಇಬ್ರು ಕೂಡ ಒಂದು ಇಚ್ಛಾಶಕ್ತಿಯನ್ನ ವಹಿಸಿ ವಹಿಸಿದಲ್ಲಿ ಒಂದು ಯೋಜನೆ ತ್ವರಿತಗತಿಯಲ್ಲಿ ಆಗಬಹುದು ಅಂತ ಹೇಳಿ ನಮ್ಮ ಅನಿಸಿಕೆ.